ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಎಲಿಮುನ್ನೋಳಿ ಗ್ರಾಮದಲ್ಲಿ ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೆಯಿತು. ದಿ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಅಂಗವಾಗಿ ಈ ಪೂರ್ವಭಾವಿ ಸಭೆಯು ಇತ್ತೀಚೆಗೆ ಜರುಗಿತು. ಈ ಪೂರ್ವಭಾವಿ ಸಭೆಯಲ್ಲಿ ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್, ಯುವ ಧುರೀಣ ರಾಹುಲ್ ಜಾರಕಿಹೊಳಿ, ಜಯಗೌಡ ಪಾಟೀಲ್, ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು, ನಿರ್ದೇಶಕರಾದ ಬಸಗೌಡ ಮೇಘಣ್ಣವರ್, ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣಶೆಟ್ಟಿ, ಯುವ ಧುರೀಣ ಋಷಭ್ ಪಾಟೀಲ್, ನಿರ್ದೇಶಕ ರವೀಂದ್ರ ಹಿಡ್ಕಲ್, ಅರುಣ್ ಹುದ್ದಾರ್, ಸುರೇಶ್ ದೊಡ್ಡಲಿಂಗಣ್ಣವರ್, ಹಿರಾ ಶುಗರ್ ನಿರ್ದೇಶಕರು ಸಂತೋಷ್ ಕಮ್ನೂರಿ, ಅದೇ ರೀತಿ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರು ಶಾಹನೂರ್ ತಹಶೀಲ್ದಾರ್ ನಿರೂಪಣೆ ಮಾಡಿ ಎಲ್ಲರಿಗೆ ಸ್ವಾಗತಿಸಿದರು. ಜಿನಗೌಡ ಇಮಗೌಡನವರ್, ಧನ್ಯಕುಮಾರ್ ಮಲ್ಗಣ್ಣನವರ್ ಹಾಗೂ ಗ್ರಾಮಸ್ಥರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಎಲಿಮುನ್ನೋಳಿ.
ನನಗೆ ನಲವತ್ತೇಳು ವರ್ಷ ಯಾವ ಕೇಬಿದಾಗ ಹೋಗಿಲ್ರಿ ನಾವು. ನಾವು ಆಫೀಸ್ ಎಲ್ಲಿದ್ದಿ, ಕುರ್ಚಿ ಎಲ್ಲಿದ್ದಿ, ಎಲ್ಲೂ ನೋಡಿಲಾಗಿತ್ತು ರೀ. ಯಾವ ಚೇರ್ಮನ್ ಚೇಂಬರ್ ಐತಿ, ವೈಸ್ ಚೇರ್ಮನ್ ಎಲ್ಲಿ ಕುಂತಾರೆ, ಸೆಕ್ರೆಟರಿ ಎಲ್ಲಿ ಕುಂತಾರೆ, ಕೆಮಲಾಪುರ ಸೇರಿ ಎಲ್ಲಿ ಕುಂತಾರೆ, ನಮಗೇನು ಗೊತ್ತಿಲ್ಲ ಇದ್ರಿ. ಯಾಕಂದ್ರೆ ಅಲ್ಲಿ ಬರಾಕ ಕೊಡಲಾಗ್ತೀರಿ. ನಮ್ಮ ಅರ್ಜಿ ತಗೋತೀರಿ ಖರೆ, ಡ್ರಾವದಾಗ ಇಡ್ತಿದ್ವು. ಮೊನ್ನೆ ನಡೆದಂತ ವಿದ್ಯುತ್ ಸಹಕಾರಿ ಸಂಘ ಜನರಲ್ ಮೀಟಿಂಗ್ ನಲ್ಲಿ ಹಲವಾರು ನಮಗಲ್ಲಿ ಕೆಲವೊಂದು ಕ್ವಶನ್ ಕೇಳ್ರ ಅವ್ರು. ಇಷ್ಟು ದಿವಸ ನೀವು ಕೆಲಸ ಮಾಡಿಲ್ಲ ಆಗಿರಿ, ಈಗ ಯಾಕೆ ಮಾಡಿಲ್ಲ ಅಂತ ಕೆಲವೊಂದು ಮಂದಿ ವಿರೋಧ ಪಕ್ಷದವ್ರು ಕೇಳಿ ನಮಗ. ಅವ್ರು ಕೇಳೋ ಸರಿ ಐತ್ರಿ. ಎಷ್ಟು ದಿವಸ ವಿದ್ಯುತ್ ಸಹಕಾರಿ ಸಂಘದಾಗ ಡೈರೆಕ್ಟರ್ಗಳಿಗೆ ಸ್ವಾತಂತ್ರ್ಯ ಇಲ್ಲ ಆಗಿತ್ತು. ದೇಶಕ್ಕೆ ಸ್ವತಂತ್ರ ಸಿಕ್ಕಿತ್ತು ಕರೆ, ನಮ್ಮ ಹುಕ್ಕೇರಿ ತಾಲೂಕು ಇನ್ನೂವರೆಗೆ ಸ್ವತಂತ್ರ ಸಿಕ್ಕಿಲ್ಲ ಆಗಿತ್ತ. ನಮ್ಮ ಆ ಸಂಘ ಎರಡು ತಿಂಗಳ ಹಿಂದೆ ಏನ್ ಪರಿಸ್ಥಿತಿ ಇದ್ರೆ ಈಗ ಏನ್ ಪರಿಸ್ಥಿತಿ ಐತ್ರಿ. ನಿರಂತರ ಯೋಜನೆ ನಮ್ಮ ಎಲ್ಲಿ ಮುನ್ನೋಳಿದಿಂದ ಬಾಗೇವಾಡಿಗೆ ಇಲ್ಲ ಅಂದ್ರೆ ಒಂದು ಟ್ರ್ಯಾಕ್ಟರ್ ಡಬ್ಬಿ ಅರ್ಜಿ ಹೋಗಿದವ್ರೆ ನಿರಂತರ ಯೋಜನೆ ಕೂಡ ಹೇಳಿ. ಆದ್ರೆ ಯಾವುದೂ ಅರ್ಜಿ ಸ್ಯಾಂಕ್ಷನ್ ಆಗಿಲ್ಲ ಹೋಗಿತ್ತು. ಮೊನ್ನೆ ನಮ್ಮ ಸತೀಶಣ್ಣ ಜಾರಕಿಹೊಳಿ ಬಂದ ನಂತರ ಎರಡು ತಿಂಗಳ ನಂತರ ಮೂರು ಕೋಟಿ ರೂಪಾಯಿ ಅದಕ್ಕೆ ಅನುದಾನ ಕೊಟ್ಟು ಎಲಿಮುನ್ನೋಳಿ ಗ್ರಾಮಕ್ಕೆ ಮೂರು ಕೋಟಿ ರೂಪಾಯಿ ನಿರಂತರ ಯೋಜನೆ, ಪ್ರತಿಯೊಬ್ಬರ ಮನೆಯಲ್ಲಿ ಇಪ್ಪತ್ತು ತಾಸು ಕರೆಂಟ್ ಕೊಡುವಂತ ಯಾರಾದ್ರೂ ಮಾಡಿದಾರ ಅವ್ರು ಸತೀಶಣ್ಣ ಜಾರಕಿಹೊಳಿ ಅವ್ರು ಮಾತ್ರ.
ಎಷ್ಟು ವರ್ಷ ಇತ್ರಿ ಇವ್ರ ಕಡೆ? ಯಾರ ಎಂದರೆ ಒಬ್ಬ ನಿರ್ದೇಶಕರ ತಕರಾರ ಇಲ್ಲ, ಮಾಡಾಕ ಮುಕ್ತ ಸ್ವಾತಂತ್ರ್ಯ ಎಲ್ಲ ಅವ್ರ ಕೈಯಾಗ ಕೊಟ್ಬಿಟ್ಟೈತಿ ಅವ್ರು. ಅಂತ ಅವ್ರ ಕಡೆಯಿಂದ ಏನೇನೋ ನಮಗ ಅಲ್ಪ ಸ್ವಲ್ಪ ತಿಳಿದ ನಿನ್ನೆ ತಕರಾರು ಮಾಡಿ ಸ್ವಾಗತ ಮಾಡ್ಬೇಕಾಗಿತ್ತು ಅವ್ರು. ಮತ್ತೇನ್ ಹೇಳಿದ್ರ ಅದ ಡೈರೆಕ್ಟರ್ ಅದಾರಲ್ರಿ, ಅವ್ರ ಅದಾರಲ್ಲ ಹಳೇದಂತೇಳಿ ಎರಡು ವರ್ಷ ಠಾರ ಮಾಡಿ ಕಳ್ಸಿರತ್ತೇಳಿ. ಚುನಾವಣೆ ಯಾವಾಗ ಆತ್ರಿ? ನಮ್ಮ ಎಮ್ ಎಲ್ ಎ ಅವ್ರನ್ನ ಯಾವಾಗ ಆರಿಸ್ತಂದ್ವಿ ನಾವ?
ಆ? ಏನ್ ಮಾಡ್ರಿ ಇನ್ಕಸ್ತಕ ವಿದ್ಯುತ್ ಸಹಕಾರಿ ಸಂಘ ನಿಮ್ ಕೈಯಾಗ ಐತ. ನಲವತ್ತಾರು ಕೋಟಿ ರೂಪಾಯಿ ಈ ತಾಲೂಕಾ ತುಂಬ ಮಾಡಾಕ ಕಳಿಸ್ಕೊಟ್ಟು ಎರಡು ವರ್ಷ ಆತಂತ ಹೇಳಾಕತ್ತ. ಖರೆ ಮೊನ್ನೆ ಯಾವಾಗ ಹೋದ್ರದ ನಾವೆಲ್ಲ ಸರ್ಕಾರಕ್ಕ ಈಗ ತಿಳಿಸಿರು ಆರೇನು ಏಳು ಕೋಟಿ ರೂಪಾಯಿ ಇವತ್ತ ಸರ್ಕಾರದಿಂದ ಬರ್ತಕ್ಕಂಥ ನಮ್ಮ ನಿಮ್ಮ ಪಂಚಾಯತಿಗಳು ಏನದಲ್ಲ ಅದ್ರದ್ದು ಏನೇನು ಬಾಕಿ ಉಳಿದಿತ್ತು ಸರ್ಕಾರ ಕಡೆ ಕೊಡಿಸಿರು ಇವತ್ತ.
ರೂಪಾಯಿ ಬೇಕಾಗಿತ್ತು, ನಲ್ವತ್ತಾರು ಕೋಟಿ ಐವತ್ತು ಕೋಟಿ ಅವ್ರು ಹೇಳಿದ್ರು. ನಿಮ್ ಟೈಮ್ ಸರಳ ಎಷ್ಟೈತೆ ಅಂದ್ರ ಒಂದ್ ಏನೋ ಒಂದ್ ಸ ಏಳು ಕೋಟಿ ರೂಪಾಯಿನ ಆರು ಕೋಟಿ ರೂಪಾಯಿ ಗೊಳೆ ಆತಲ್ಲ. ಪಿ ಡಿ ಒಗಳೆಲ್ಲ ಪಂಚಾಯತಿಯಿಂದ ಬಿಲ್ ತುಂಬೋದು, ಎಲ್ಲ ಪಂಚಾಯತಿಯಿಂದನೂ ಒಂದ್ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಎಲ್ಲ ಎಲ್ಲ ಪಂಚಾಯತಿಯಿಂದ ದುಡ್ಡು ತುಂಬೋದಿತ್ತು. ಅದೆಲ್ಲ ದುಡ್ಡು ಬಂದ ಮೇಲೆ ಒಂದ್ ಸತೀಶ್ ಜಾರಕಿಹೊಳಿ ಅವ್ರು ಅದನ್ನ ಏನ್ ಇದನ್ನ ತಗೊಂಡ್ರು, ಯಾವ ಊರಿಗೆ ಎಷ್ಟೆಷ್ಟು ಖರ್ಚು ಆಕೈತಿ ಏನ್ ಆಕೈತಿ ಅಂತಂದ್ರು. ಏನ್ ಅವ್ರ ತಲೆಯಾಗ ಏನ್ ಬಂತು ಅವ್ರು ಹೋಗಿ ತಮ್ಮ ಯಮಕನಮರಡಿ ಕ್ಷೇತ್ರ ಒಳಗೆ ಹಾಕೋಬೋದಾಗಿತ್ತು. ಯಾಕಂದ್ರೆ ಯಮಕನಮರಡಿ ಅವ್ರ ಸ್ವಂತ ಅಲ್ಲಿ ಎಮ್ ಎಲ್ ಎ ಅದಾರೆ, ಯಮಕನಮರಡಿ ಅಂತ ದೊಡ್ಡ ಊರು, ಎಲ್ಲರೂ ಒಂದ್ ಅವ್ರ ಊರು ಒಂದ್ ಮಾಡ್ಕೋಬೋದಾಗಿತ್ತು. ಅವ್ರ ಏನ್ ತಲೆಯಾಗ ಬಂತು ಯಾರು ಹೇಳಿಲ್ಲ ಏನಿಲ್ಲ, ಅವ್ರು ಒಂದ ಮಾತು ಹೇಳಿದ್ರು ಇಲ್ಲ ಎಲಿಮುನ್ನೋಳಿಗೆ ಮಾಡ್ಬಿಡ್ರತ್ತಂತ. ಮತ್ ಎಲಿಮುನ್ನೋಳಿಗೆ ಅವ್ರು ಅದನ್ನ ಪ್ರಾಜೆಕ್ಟ್ ಮಾಡಿ ಒಂದ್ ನಾವ್ ಇದನ್ನ ಫಸ್ಟ್ ಯಾಕೆ ಮಾಡಾಕತ್ತೀವಿ ಅಂದ್ರೆ ಇದು ಪೈಲಟ್ ಪ್ರಾಜೆಕ್ಟ್ ಮಾಡಾಕತ್ತೀವಿ, ಇದನ್ನ ಮಾಡಿ ನೋಡ್ಬೇಕಂತದೇವು. ಏನ್ ಕಷ್ಟ ಐತ್ ನಿರಂತರ ಜ್ಯೋತಿಗೆ ಅನ್ನೋದು ನಾ ನಮ್ದು ಚಿಕ್ಕೋಡಿ ಭಾಗಕ್ಕೆ ಸಂಬಂಧ ಐತ್, ನಮ್ಮ ಊರ್ ಕರ್ಗಾವಳ.
ಹತ್ತಕ್ಕೆ ಯಾಕೆ ನಿನ್ನೆ ಕೇಳತ್ತಿದ್ರು ಹಂಗ ಎಲೆಕ್ಷನ್ ಬಂದ ಒಬ್ಬ ತಂಬು ತಂಬೂರಿ ತಬಲ ಬಡ್ಕೊಂಡ ನಾವು ನಿಮ್ಮ ಜಾತಿಯವ್ರಿ ನಾವು ನಿಮ್ಮ ಜಾತಿಯವ್ರಿ ಅಂತ ಹೇಳ್ಕೊಂತ ಇದನ್ನ ತಲೆಯಾಗ ಬಿಟ್ಟು ಹೋಗ್ತಾರೆ. ಅದರಿಂದ ನುಕ್ಸಾನ ಭಾಳ ಆಗ್ತದೆ. ತಮ್ಮ ಚುನಾವಣೆ ಬಂದಾಗ ಮಾತ್ರ ಈಗ ಹೇಳಿದ್ರಲ್ಲ, ಇಷ್ಟೆಲ್ಲ ಲಾಸ್ ಮಾಡ್ರು. ಇನ್ನೊಂದು ಭಾಳ ದೊಡ್ಡ ವಿಶೇಷ ಸಂಗತಿ, ಹಳೇದು ಹೊಸದು ಮಾಡ್ತಾರೋ ಹಳೇದು ಹೊಸದು ಮಾಡ್ತಾರೆ. ನಾವು ಅದ್ರ ಮಣ್ಣಿಂದ ನಾವು ತಲೆ ಕೆಡಿಸ್ಕೊಂಡು ಲೆಕ್ಕ ಲೆಕ್ಕ ತೆಗೆದು ಎಷ್ಟು ಬಡ್ಡಿ ಆಗ್ತೈತೆ ಅಂತ. ಯಾರು ದುಡ್ಡು ಅದು ಹೆಚ್ಚು ಯಾರು ತುಂಬೋರು ಅದಕ್ಕೆ ಐವತ್ತು ಸಾವಿರಕ್ಕೆ ಮುನ್ನೂರು ರೂಪಾಯಿ ತಗೋತಾರೆ ಮೂರು ದಿವಸಕ್ಕೆ. ಬಡ್ಡಿ ಎಷ್ಟಾರು ಲೆಕ್ಕ ಮಾಡಿದ್ರೆ ಐವತ್ತು ಸಾವಿರ ರೂಪಾಯಿ ಹಳೇದು ಹೊಸದು ಮಾಡ್ಲಿಕ್ಕೆ ಮುನ್ನೂರು ರೂಪಾಯಿ ತಗೋತಾರ. ಎಷ್ಟು ತಗೋತಾರೆ? ನೀವು ಅದ ಕೊಟ್ಟಾರದಲ್ಲ ಭಾಷೆಯಲ್ಲಿ ಕೂತ್ರಿ ಎಲ್ಲರೂ. ಅದು ನಿಮ್ಮ ಮಕ್ಕಳ ಕಡೆ ನಿಮ್ಮ ಕಂಪ್ಯೂಟರ್ನಾಗ ಅದು ಸ್ವಲ್ಪ ಲೆಕ್ಕ ತೆಗ್ಸರ್ ಸಂಜೆ ಮುನ್ನೂರು ಐ ಐವತ್ತು ಸಾವಿರ ರೂಪಾಯಿ ಮೂರು ದಿವಸ ಭಾಳ ಏಳು ದಿವಸ ಹಿಡೀರಿ ಅಷ್ಟೇ, ಮುನ್ನೂರು ರೂಪಾಯಿ ತಗೋತಾರ. ಅದಕ್ಕೆ ಬಡ್ಡಿ ಎಷ್ಟಾಗಿದೆ ಲೆಕ್ಕ ಹಾಕಿಲ್ಲ ಅವ್ರು. ಯಾವ ಜಗತ್ತಿನಾಗೂ ಇಲ್ಲ ಬಡ್ಡಿ ಅದು. ಅವ್ರು ಯಾವ ಜಾತಿಯವ್ರು ಅವರು? ಯಾರ? ಹಾಂ, ಲಿಂಗಾಯತರ ಅವರು. ವರ್ಷಕ್ಕೆ ಏಳು ಕೋಟಿ ರೂಪಾಯಿ ವಸೂಲಿ ಆಗ್ತೈತೆ ಅದು. ಭಾಳಷ್ಟು ತೊಂದರೆ ಕೊಡುವಂಥ ಪರಿಸ್ಥಿತಿ, ಜನರನ್ನ ಓಟಿಗೆ ಹೆದರಿಸಿಡುವಂಥ ಪರಿಸ್ಥಿತಿ. ಏನು ಯಾವ ರೀತಿಯ ತಮಗೆ ಅನುಕೂಲ ಬೇಕೋ ಆ ರೀತಿಯಲ್ಲಿ ಈ ಸೊಸೈಟಿ ಇರ್ಬೋದು, ಹೀರಾ ಶುಗರ್ ಇರ್ಬೋದು, ಅಥವಾ ನಿಮ್ಮ ಪಿ ಕೆ ಪಿ ಎಸ್ಗಳನ್ನು ಇಲ್ಲಿವರೆಗೆ ದುರ್ಬಳಕೆ ಆಗಿದೆ. ಇನ್ನು ಮುಂದೆ ಆಗಬಾರ್ದು, ಸ್ವತಂತ್ರವಾಗಿ ನಡಿಬೇಕಂದ್ರೆ ಇದೊಂದು ಒಳ್ಳೆಯ ಕಾಲಾವಕಾಶ ಬಂದಿದೆ. ಅದಕ್ಕಾಗಿ ನಿಮ್ಮಲ್ಲಿ ಕಳಕಳಿ ವಿನಂತಿ, ಮತ್ತು ಇದು ವಿಶೇಷವಾಗಿ ಈ ಭಾಗದಲ್ಲಿ ಜಾಗೃತಿ ಊರಿದು ರಾಜಕೀಯವಾಗಿ ಎಲಿಮುನ್ನೋಳೆ ಮುಂಚೆಯಿಂದ ಹೋರಾಟದಲ್ಲಿರುವಂಥ ಮುಂಚೆನೆ ಊರಲ್ಲ, ಯಾವಾಗಲೂ ಹೋರಾಟ ಮಾಡ್ತಾರೆ. ರಾಜಕೀಯವಾಗಿ ಜಾಗೃತಿ ಹೊಂದಿರುವಂಥ ಈ ಗ್ರಾಮ ಆಗಿದೆ. ಅದಕ್ಕೆ ನೀವೆಲ್ಲ ಮುಂದೆ ಬರಬೇಕು. ನಾವು ಪೈಲಟ್ ಸ್ಕೀಮ್ ಇಲ್ಲಿ ಯಾಕೆ ತಗೊಂಡ್ವಿ ಅಂದ್ರೆ ಅತಿ ಹೆಚ್ಚು ಜನ ಇಲ್ಲಿದ್ರು. ಆ ಲಿಸ್ಟ್ ನನಗೆ ತಂದು ತೋರಿಸ್ರಿ ಎಲ್ಲಿ ಮಾಡ್ಬೇಕಂತ. ಎಂಟುನೂರ ಐವತ್ತು ಜನ, ಅರವ ಅರವತ್ತಾರು ಜನ ನಾನು ನೋಡಿದೆ. ಹೈಯೆಸ್ಟ್ ಇದ್ದಾರೆ ಇದೇ ಊರಿಗೆ ಮಾಡೋದು. ನನಗೆ ಡೈರೆಕ್ಟರ್ದು ಗೊತ್ತಿಲ್ಲ, ಯಾರ್ದು ಗೊತ್ತಿಲ್ಲ. ಲಿಸ್ಟ್ ನೋಡಿ ಇಲ್ಲೇ ಕೊಡೋಣಂತ ಸುಮಾರು ಮೂರು ಕೋಟಿ ಹೆಚ್ಚು ಕಮ್ಮಿ ದುಡ್ಡನ್ನು ಪ್ರಾಯೋಗಿಕವಾಗಿ ಪೈಲಟ್ ಸ್ಕೀಮ್ ಮಾಡಲಿಕ್ಕೆ ಇಲ್ಲಿ ನಾವು ಕೊಟ್ಟಿದ್ದೀವಿ. ಕನ್ಫ್ಯೂಸ್ ಆಗ್ಯಾರ ಇವರು ಡೈರೆಕ್ಟರ್ಗಳೆಲ್ಲ, ಕೂಗಿ ತಿಳಿದೇ ಇಲ್ಲ ಇವ್ರಿಗೂ. ಹಿಂದೆ ನಾಲ್ಕೂವರೆ ವರ್ಷ ಮಾಡಲ್ಲ, ಮೂವತ್ತು ವರ್ಷ ಮಾಡಲ್ಲ, ನಿಮ್ಗೇನಂತ ಅರ್ಜೆಂಟ್ ಐತಿ ಯಾಕೆ ಮಾಡದ್ರ ಅಂತ ಅವ್ರು ಕೇಳತ್ತ. ಇವ್ರಿಗೆ ಏನ್ ಹೇಳ್ಬೇಕು ಇವ್ರಿಗೆ ತಿಳಿದೇ ಇಲ್ಲ. ಹೊಸ ಪ್ರಶ್ನೆ ಅದು. ಜಗತ್ತಿನಾಗ ಎಲ್ಲೂ ಎಲ್ಲ ಪ್ರಶ್ನೆ ಇವ್ರು ಕೇಳ್ಯಾರ, ಇವರು ಕನ್ಫ್ಯೂಸ್ ಆಗಿ ಇವ್ರು ಏನ್ ಹೇಳ್ಬೇಕು ಇವರು ತಿಳಿದಿಲ್ಲ. ಸೊ ಇಂಥವ್ರು ಕೂಡ ಬೆಳೆಸಿದ್ದಾರೆ ನಿಮ್ಮ ಮುಖಂಡರು, ಇಂಥ ಜನನು ಕೂಡ ಬೆಳೆಸಿದ್ದಾರೆ. ಇವ್ರು ಹೆಂಗಂದ್ರೆ ಹೋಳಿ ಹುಣ್ಣಿಮ್ಯಾಗ ತಮ್ಮ ಮನೆಗೆ ಬೆಂಕಿ ಹಚ್ಚಿ ಹೋಗ್ಕೊಳ್ಳುವಂಥ ಜನ ಇವ್ರು. ಹೋಳಿ ಹುಣ್ಣಿಮೆ ಹೆಂಗಂದ್ರೆ ಅವಂದು ಜಂತಿ ಜಗ್ಗು, ಇವನ್ ಜಂತಿ ಜಗ್ಗು, ಅವನ ಮನಿ ಜಗ್ಗು, ತನ್ನ ಮನಿ ಜಗ್ಗು ಬಂದು ನಡುವ ಓಣ್ಯಾಗ ಹಚ್ಚಿ ಹೊಯ್ಕೊಳ್ಳೋಂಥ ಜನ ನಿಮ್ಮ ಮುಖಂಡ್ರ ತಯಾರಿ ಮಾಡ್ರೆ ಎಲ್ಲ ಊರ್ಗವ್ರು ಹೋಗ್ಕೊಳ್ಳೋಂಥವ್ರು ನಾಲ್ಕು ಮಂದಿ ಇಟ್ಟಾರ ಅವ್ರು. ರಸ್ತೆ ಮಾಡ್ರ ರಸ್ತೆ ಯಾಕೆ ಮಾಡ್ತೀವಿ ಅನ್ನೋರ, ಬ್ರಿಡ್ಜ್ ಮಾಡಿದ್ರೆ ಬ್ರಿಡ್ಜ್ ಯಾಕೆ ಮಾಡ್ತೀವಿ ಅನ್ನೋರ. ಅದಕ್ಕಾಗಿ ಹೊಯ್ಕೊಳ್ಳೋರನ್ನ ಬಂದ್ ಮಾಡ್ಬೇಕಾಯ್ತು ನಮ್ಗೆ. ಅದಕ್ಕೆ ಈ ಚುನಾವಣೆ ಬಹಳ ಅವಶ್ಯಕತೆ ಇದೆ. ರಾಜಕೀಯ ಬದಲಾವಣೆ ಮಾಡಲಿಕ್ಕೆ ಇದೊಂದು ಅವಕಾಶ. ಒಂದೊಂದು ಪರ್ವ ಅಂತಾರೆ, ಪರ್ವ ಅಂತಾರೆ, ಏನಂತಾರೆ ಅದಕ್ಕೆ? ಆ ಪರ್ವ ಒಂದು ಸೈಕಲ್ ತಿರುಗಿದಾಗ ಒಂದು ಬದಲಾವಣೆ ಆಗ್ಲಿಕ್ಕೆ ಅವಕಾಶ. ಮತ್ತಿಲ್ಲ ಮತ್ತೆ ಮೂವತ್ತು ವರ್ಷ ತಿರುಗ್ತೈತೆ ಈಗ. ಈಗೇನು ನೀವು ನಮ್ಮ ಕೈ ಜೋಡಿಸಿಲ್ಲ ಅಂದ್ರೆ ಮತ್ತೆ ಮೂವತ್ತು ವರ್ಷ ಹಿಂಗೆ ಈ ಹೊಯ್ಕೊಳಂಗ ಆಗೈತೆ, ಹೋಳಿ ಹುಣ್ಣಿಮೆ ಹೊಯ್ಕೊಳಂಗ ಆಗ್ತೈತೆ. ಅದಕ್ಕೆ ದಯವಿಟ್ಟು ನಿಮ್ಮ ಮುಂದಿನ ಮಕ್ಕಳ ಭವಿಷ್ಯತ್ತು, ಅವ್ರ ಪ್ರಗತಿಗೆ ನೀವೆಲ್ಲ ಇವತ್ತು.